ನಿನ್ನೆ ಒಂದು ರೀಲ್ ನೋಡ್ತಾ ಇದ್ದೆ. ಆ ರೀಲಲ್ಲಿ ಒಂದು ಪೇಷಂಟು ವಿಡಿಯೋ ಮುಂದೆ, ಕ್ಯಾಮ್ರಾ ಮುಂದೆ ಬಂದು ವೀಲ್ ಚೇರ್ ಮೇಲೆ ಕೂತ್ಕೊಂಡು ನೆಕ್ಕಲ್ಲಿ ಇನ್ನೂ ಡಯಾಲಿಸಿಸ್ ಮಾಡಿರುವಂಥ ಕ್ಯಾಥೆಟರ್ ಹಾಗೇ ಇದೆ. ಅವರು ಹೇಳ್ತಾ ಇದ್ದಾರೆ, ಆ ಪೇಷಂಟು, ನಾನಿಲ್ಲಿ ಬಂದೆ, ನನಗೆ ಡಯಾಲಿಸಿಸ್ ಇಲ್ಲದೇ ನನ್ನ ಸಂಪೂರ್ಣವಾಗಿ ಕಿಡ್ನಿ ಸಮಸ್ಯೆ ಗುಣಮುಖ ಆಯಿತು, ಹುಷಾರಾಗಿದ್ದೀನಿ, ಈಗ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆ ರೀಲಿನ ಕಮೆಂಟ್ ಕೆಳಗಡೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಎಲ್ಲಿ ಸರ್ ಇದು, ಎಲ್ಲಿ ಆಸ್ಪತ್ರೆ, ನಮಗೂ ಕೂಡ ಹೇಳಿ, ನಮ್ಮ ಮನೆಯಲ್ಲೂ ಕೂಡ ಕಿಡ್ನಿ ಪೇಷಂಟ್ ಇದ್ದಾರೆ, ಅಯ್ಯೋ ಆರು ತಿಂಗಳ ಹಿಂದೆ ಗೊತ್ತಾಗಿತ್ತಂದ್ರೆ ನಮ್ಮ ತಂದೆ ಉಳಿತಾ ಇದ್ರು ಅಂತ ನಾನಾ ರೀತಿಯಾದ ಕಮೆಂಟ್ಸ್ಗಳು. ನೆನ್ಪಿಟ್ಕೊಳ್ಳಿ ಮಿತ್ರೆ, ಈ ರೀತಿಯಾದ ರೀಲ್ಸು ವಿಡಿಯೋ ನೋಡೋದಕ್ಕಿಂತ ಮುಂಚೆ ಪರಿಪೂರ್ಣವಾದ ಜ್ಞಾನ ಅತ್ಯವಶ್ಯಕವಾಗಿರುತ್ತೆ. ಆ ವಿಡಿಯೋ ಅಥವಾ ರೀಲ್ ಏನೋ ಆ ಪೇಷಂಟ್ ಮಾಡಿಬಿಟ್ಟ, ಆದರೆ ಆ ರೀಲು ವಿಡಿಯೋ ಮಾಡಿದ ಒಂದು ವಾರದ ನಂತರ ಆ ಪೇಷಂಟ್ ಕಂಡೀಷನ್ ಏನಿದೆ, ಒಂದು ತಿಂಗಳ ನಂತರ ಆ ಪೇಷಂಟ್ ಕಂಡೀಷನ್ ಏನಿದೆ, ಮೂರು ತಿಂಗಳ ನಂತರ ಆ ಪೇಷಂಟ್ ಕಂಡೀಷನ್ ಏನಿದೆ ನಮ್ಗೆ ಗೊತ್ತಿರಲ್ಲ. ಕಾರಣ ಏನು ಅಂದರೆ ಕಿಡ್ನಿ ಸಮಸ್ಯೆಯಲ್ಲಿ ಮೂರು ಥರದ್ದು, ಒಂದು C K D, A K D ಮತ್ತು ನೆಫ್ರೋಟಿಕ್ ಸಿಂಡ್ರೋಮ್ ಅಂತ ಬರುತ್ತೆ. ಎ ಕೆ ಡಿ ಅಂದರೆ ಇನ್ನೇನು ಈಗ ನಿನ್ನೆ ಮೊನ್ನೆ ಹದಿನೈದರಿಂದ ಇಪ್ಪತ್ತು ಸಲ ಲೂಸ್ ಮೋಷನ್ ವಾಮಿಟಿಂಗ್ ಆದವರಲ್ಲಿ ಲೋ ಬಿ ಪಿ ಆಗಿಬಿಟ್ಟು ಕಿಡ್ನಿ ಎರಡು ತಾತ್ಕಾಲಿಕವಾಗಿ ಶಟ್ ಡೌನ್ ಆಗ್ತದೆ. ಅಂಥವರೆಲ್ಲ ಒಂದು ವಾರದಲ್ಲಿ ಮತ್ತೆ ಕಿಡ್ನಿ ಚೆನ್ನಾಗಾಗ್ತವೆ, ಜೀವನ ಪೂರ್ತಿ ಡಯಾಲಿಸಿಸ್ ಇಲ್ಲದೆ ಚೆನ್ನಾಗಿರ್ತಾರೆ. ಸಿ ಕೆ ಡಿ ನಮ್ಮ ಜನ್ಮಕ್ಕೆ ಡಯಾಲಿಸಿಸ್ ಅಂಟಿದೆ ಅಂತಲೇ ಅರ್ಥ. ಇದರಲ್ಲಿಯೂ ಕೂಡ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಸೆರಮ್ ಕ್ರಿಯಾಟಿನಿನ್ ಎರಡು ಮೂರು ಇತ್ತಂದರೆ ಡಯಾಲಿಸಿಸ್ ಇರಲ್ಲ. ಐದು ಆರು ಏಳು ಎಂಟು ಹತ್ತರವರೆಗೂ ರೀಚ್ ಆಯಿತು, ವ್ಯಕ್ತಿಗೆ ದಮ್ಮು ಉಬ್ಸ ಬರ್ತಾಯಿತ್ತು, ಕ ಪಾದಗಳಲ್ಲಿ ಊತ ಬರ್ತಾಯಿತ್ತು ಅಂದರೆ ಡಯಾಲಿಸಿಸ್ ಬೇಕಿರುತ್ತೆ. ನೆಫ್ರೋಟಿಕ್ ಸಿಂಡ್ರೋಮಲ್ಲಿಯೂ ಕೂಡ ಕೆಲವೊಂದು ಇನಿಷಿಯಲ್ ಸ್ಟೇಜಸಲ್ಲಿ ಡಯಾಲಿಸಿಸ್ ಬೇಕಿರೋದಿಲ್ಲ. ಸೊ ಈ ಥರದ ರೀಲ್ಸು ವಿಡಿಯೋ ನೋಡಿಬಿಟ್ಟು ನೀವು ನಿಮ್ಮ ಪೇಷಂಟನ್ನು ಡಯಾಲಿಸಿಸಲ್ಲಿ ಸಡನ್ನಾಗಿ ಸ್ಟಾಪ್ ಮಾಡಿಬಿಟ್ಟು ಕರ್ಕೊಂಡೋಗಿ ಅಡ್ಮಿಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಡಯಾಲಿಸಿಸ್ ಇತ್ತು ಅಂದರೆ ಆ ವ್ಯಕ್ತಿ ಇನ್ನೂ ಐದು ವರ್ಷ ಎಂಟು ವರ್ಷನೂ ಕೂಡ ಬದುಕ್ಬೋದು. ನೀವು ಬಿಡಿಸ್ಕೊಂಡು ಏನೋ ಒಂದು ಮಾಡೋಕ್ಕೆ ಹೋದರೆ ಅವ್ನು ಒಂದು ತಿಂಗಳ ಒಳಗಡೆ ಅವನ ಕತೆ ಮುಗೀತದೆ, ನೆನ್ಪಿಟ್ಕೊಳ್ಳಿ ಮಿತ್ರರೆ.